ಹಲೋ ನಮಸ್ಕಾರ. ಸೊ ಈವ್ನಿಂಗಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಜೋರು ಮಳೆ ಬರ್ತಾ ಇದೆ. ಹಸ್ಗಳ ಮನೇಲೆಲ್ಲ ಕೆಲಸ ಎಲ್ಲ ಮುಗಿಸಾದ್ಮೇಲೆ ತಿರ್ಗಾ ಮಳೆ ಸ್ಟಾರ್ಟ್ ಆಯಿತು. ಮೂರುವರೆಯಿಂದ ಮಳೆ ಬರ್ತಾ ಇತ್ತು, ನಾಲ್ಕೂವರೆ ಅಷ್ಟೊಂದು ಸ್ಟಾಪ್ ಆಯಿತು. ಕೆಲಸ ಎಲ್ಲ ಅಲ್ಲಿ ಮುಗಿಸೋಷ್ಟೊತ್ತಿಗೆ ತುಂಬ ಜೋರು ಮಳೆ ಬರ್ತಾ ಇದೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಅಂದರೆ ನೀವು ತೋರಿಸ್ತಿದ್ದೀರಿ ಹೆಂಗಿದೆ ಅಂತ ಅಂದ್ಬಿಟ್ಟು. ಬನ್ನಿ ಹಾಗೆ ತೋರಿಸ್ತೀನಿ ನಮ್ಮ ಹಸುಗಳೆಲ್ಲ ಏನು ಮಾಡ್ತಾ ಇದೆ ಅಂತ ಅಂದ್ಬಿಟ್ಟು. ಪಾಪ ಅವಕ್ಕೆ ಏನಂದರೆ ಮಳೆ ಬಿದ್ದಾಗ ತಣ್ಣಗಿರುತ್ತೆ ಅವಕ್ಕೆ. ಏನು ಗೊತ್ತಾ, ಅವಕ್ಕೆ ಫ್ಯಾನ್ ಹಾಕಿದ್ರೂ ಅಷ್ಟು ಇದಾಗಿರಲ್ಲ. ನೋಡಿ ಕಣ್ಣು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬೆಳಕಿಗೆ ಅಂತ. ಹುಲ್ಲು ಹಾಕಿದ್ರು. ಸೊ ನಾನೀಗ ಹಂಗೆ ಸೊಳ್ಳೆ ಬತ್ತಿ ಅಂಟಿಸ್ಬಿಟ್ಟು ಹೊಟ್ಟೋಗೋಣ ಅಂತ ಅಂದ್ಬಿಟ್ಟು. ಹಿಂಗೆ ಸುತ್ತು ತೆಂಗಿನ ಮರಗಳು ನೋಡೋದಿಕ್ಕೆ ಒಂಥರ ಚಂದ. ಈ ವ್ಯೂ ಎಲ್ಲ ನೋಡೋಕೆ ಚೆನ್ನಾಗಿರುತ್ತೆ, ಒಂಥರ ನಾವೆಲ್ಲೋ ಬೇರೆ ಕಡೆ ಹೋಗಿರೋ ಹಂಗೆ. ಸೊ ಸೊಳ್ಳೆ ಬತ್ತಿ ಎಲ್ಲ ಅಂಟಿಸಿದೆಲ್ಲ ಆಯಿತು. ಸಿಕ್ಕಾಪಟ್ಟೆ ಜೋರು ಮಳೆ ಬರ್ತಾಯಿದೆ. ಚೆನ್ನಾಗಿರುತ್ತೆ ಮಳೆಯಲ್ಲಿ ಏನೋ ಖಾರ ಖಾರವಾಗಿ ಮಾಡಿಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ. ಸೊ ಇವತ್ತು ಸಂಜೆ ಏನು ಅಡುಗೆ ಅತ್ತೆ ಬಸ್ಸಾರು ಕೊಡ್ತೀನಿ ಅಂತಂದಿದ್ದಾರೆ. ಸೊ ಸಾಯಂಕಾಲ ಬಸ್ಸಾರು ಅನ್ನ ಮಾಡಿಕೊಂಡ್ರೆ ಆಯಿತು. ಮತ್ತು ಅದಕ್ಕೆ ಸೈಡ್ಗೆ ಏನಾರ ಬೇಕು, ಅದಕ್ಕೆ ನಾನು ಒಂದು ಅಂತಂದರೆ ಒಂದು ದಿವಸ ಬಿಟ್ಟು ಒಂದು ದಿವಸ ವೀಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಈಗ ಒಂದು ಸ್ವಲ್ಪ ಫ್ರೀ ಆಗಿದ್ದೀನಿ, ಅದಕ್ಕೋಸ್ಕರದಿಂದ. ಎಷ್ಟೇ ಫ್ರೀ ಆಗಿದ್ದರೂ ನಮ್ಮ ಕೆಲಸಗಳು ನಾವು ಮಾಡಲೇಬೇಕು ಅಲ್ವಾ. ಸೊ ಅದಕ್ಕೋಸ್ಕರದಿಂದ ವೀಡಿಯೋಸ್ನ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ನನಗೆ ಒಂದು ಸ್ವಲ್ಪ ಅಡುಗೆ ಮೇಲೆ ಇಂಟ್ರೆಸ್ಟ್ ಜಾಸ್ತಿ ಆಗಿಬಿಟ್ಟಿದೆ. ಅಂದರೆ ಹಸ್ಬೆಂಡೆಲ್ಲ ತಿನ್ನೋದಕ್ಕೆ ಇಷ್ಟಪಡೋದಿಲ್ಲ ಏನಾದರೂ ಡಿಫ್ರೆಂಟಾಗಿ ಊಟಗಳು ಅಡುಗೆಗಳು ಮಾಡಿದಾಗ. ಸೊ ಏನಿದ್ರು ನಾನೇ ಮಾಡ್ಕೊಂಡು ನಾನೇ ಟೇಸ್ಟ್ ನೋಡ್ಬೇಕು ಆ ಥರ. ಜೋರು ಮಳೆ, ಸಿಕ್ಕಾಪಟ್ಟೆ ಮಳೆ ಬರ್ತಾಯಿದೆ. ಆಲ್ರೆಡಿ ಕಾಫಿ ಇಟ್ಕೊಂಡು ಕಾಫಿ ಕುಡಿದೆ. ಏನಂದರೆ ಹಿಂಗೆ ಮಳೆ ಹುಯ್ದಾಗ ತಂಪಗಿರುತ್ತೆ, ಗಿಡಗಳಿಗೆಲ್ಲ ಒಳ್ಳೆ ನೀರು. ನಾವು ಪೈಪಲ್ಲಿ ಎಷ್ಟೇ ನೀರು ಬಿಟ್ರೂ ಗಿಡಗಳಿಗೆ ಸಮಾಧಾನ ಆಗಲ್ಲ. ಈ ಥರ ಮಳೆ ಬಿದ್ದಾಗೇ ಗಿಡಗಳಿಗೆ ಚೆನ್ನಾಗಿ ಭೂಮಿಯೆಲ್ಲ ಭೂಮಿ ಒಳಗಡೆ ನೀರು ಹೋಗುತ್ತೆ ಅಂತ ಹೇಳ್ಬೋದು. ನಾನು ಇಲ್ಲೆಲ್ಲ ಸ್ವಲ್ಪ ದಾಸವಾಳದ ಗಿಡಗಳು ಹಾಕಿದ್ದೀನಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ತೋರಿಸ್ತೀನಿ ನೋಡಿ, ತುಂಬ ಚೆನ್ನಾಗಿದೆ.
ಏನಂದರೆ ಈ ಹೂವು ದಾಸವಾಳದ್ದು ಸ್ವಲ್ಪ ಎಲೆಗಳು ಚಿಕ್ಕದಾಗಿದೆ, ಸ್ವಲ್ಪ ಮಂದಕ್ಕಿದ್ರೆ ಏನು ಗೊತ್ತಾ, ದೇವ್ರ ತಲೆ ಮೇಲೆ ಇಟ್ರೂ ಇಲ್ಲಾಂದರೆ ಒಂದು ಅರ್ಧ ದಿನ ಇರುತ್ತೆ. ತೆಳ್ಳಗಿದ್ರೆ ಏನಾಗುತ್ತೆ ಗೊತ್ತಾ, ಒನ್ ಅವರ್ ಸಹ ಇರಲ್ಲ, ಎಲ್ಲ ಬಾಡೋಗ್ಬಿಡುತ್ತೆ. ಸಖತ್ತು ಜೋರು ಮಳೆ ಬರ್ತಾ ಇದೆ.
ಸೊ ಹೇಗೋ ಅತ್ತೆ ಸಾರು ಕೊಡ್ತೀನಿ ಅಂತಂದಿದ್ದಾರೆ. ಅದಕ್ಕೆ ನಾನು ಬಸ್ಸಾರಾದರೂ ಪಲ್ಯ ಇದ್ದರೂ ಸ್ವಲ್ಪ ಏನಾರು ಇರಬೇಕು. ಜಾಸ್ತಿ ಅಂದರೆ ಮೊಟ್ಟೆ ತಿನ್ನೋದ್ರಿಂದ ಮೊಟ್ಟೆಲಿ ಏನಾರ ಮಾಡೋಣ ಅಂತ ಅಂದ್ಬಿಟ್ಟು, ಸೊ ಅದಕ್ಕೆ ನಿಮ್ಮ ಜೊತೆಲೂ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಬಾಣಲೆ ಇಟ್ಟಿದ್ದೀನಿ. ಎಣ್ಣೆ ಸೊ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಕಾದಾದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಕುದಿ ಬರಬೇಕು, ಯಾಕಂದರೆ ಕ್ಯಾಪ್ಸಿಕಮ್ ಎಲ್ಲ ಹಾಕೋದ್ರಿಂದ ಚೆನ್ನಾಗಿ ಫ್ರೈ ಆಗಬೇಕಲ್ವ, ಅದಕ್ಕೋಸ್ಕರದಿಂದ. ಇಲ್ಲಿ ಫಸ್ಟು ನಾನು ಏನು ಮಾಡ್ತೀನಿ ಅಂದರೆ ಮೆಣಸಿನ್ಕಾಯಿ ಹಾಕ್ತೀನಿ. ಯಾಕಂದರೆ ಮೆಣಸಿನ್ಕಾಯಿ ಎಲ್ಲ ಎಣ್ಣೆಲಿ ಚೆನ್ನಾಗಿ ಬೆಂದಾಗ ನಾವು ಅದನ್ನು ತಿನ್ಬೋದು, ವೇಸ್ಟ್ ಮಾಡದೆ ತಿನ್ಬೋದು ಅಂತಂದ್ಬಿಟ್ಟು ನಾನು ಯಾವಾಗಲೂ ಅಷ್ಟೇ ನನಗೆ ಮೆಣಸಿನ್ಕಾಯಿ ಸ್ವಲ್ಪ ಇಷ್ಟ. ಅಂದರೆ ಎಣ್ಣೆಲಿ ಫ್ರೈ ಮಾಡಿರುವಂಥ ಮೆಣಸಿನ್ಕಾಯಿ ತಿನ್ನೋದಕ್ಕೆ ನಂಚ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ಕೊತೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಕ್ಯಾಪ್ಸಿಕಮ್ಮು ಅಷ್ಟೇ ನಾವು ಒಂದು ತ್ರೀ ಟು ಫೋರ್ ಮಿನಿಟ್ಸು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಬೇಕು. ಯಾಕಂದರೆ ಅದು ಸ್ವಲ್ಪ ಮೆತ್ತಗಾಗಬೇಕು, ಹಸಿ ವಾಸನೆ ಎಲ್ಲ ಹೋಗಬೇಕು, ಬೆಂದರೆ ಅಲ್ವಾ ಚೆನ್ನಾಗಿರೋದು ತಿನ್ನೋದಕ್ಕೆ. ಅದಕ್ಕೋಸ್ಕರದಿಂದ ಫಸ್ಟು ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ಮೊಟ್ಟೆ ಒಂದಿದ್ದರೆ ಸಾಕು, ಚೆನ್ನಾಗಿರುತ್ತೆ. ಸೈಡ್ ಅಂದರೆ ಬೇಳೆ ಸಾರು ಮತ್ತು ರಸಮ್ಮು ಇದಕ್ಕೆಲ್ಲ ತುಂಬ ಚೆನ್ನಾಗಿರುವಂಥ ಮೊಟ್ಟೆಯಲ್ಲಿ ಮಾಡುವಂಥ ಕಾಂಬಿನೇಷನ್ ಇದು ಅಂತ ಹೇಳ್ಬೋದು. ಈಗ ನೆಕ್ಸ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ನಾವು ಹುರ್ಕೊಬೇಕಾಗತ್ತೆ, ಯಾಕಂದರೆ ಹಸಿ ವಾಸನೆ ಎಲ್ಲ ಹೋಗಬೇಕು. ಈರುಳ್ಳಿ ಚೆನ್ನಾಗಿ ಬೆಂದಿಲ್ಲ ಅಂದರೆ ಅದು ಟೇಸ್ಟೇ ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರದಿಂದ ಆದಷ್ಟು ಎಣ್ಣೆಯಲ್ಲಿ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ರುಚಿಗೆ ಬೇಕಾಗಿರುವಂಥ ಉಪ್ಪು ಸಹ ಹಾಕ್ಕೊಂಡಿದ್ದೀನಿ. ಸೊ ಉಪ್ಪು ಎಲ್ಲ ಹಾಕಿ ಇನ್ನೊಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಮೊಟ್ಟೆಯಲ್ಲಿ ತುಂಬ ವೆರೈಟೀಸ್ ನಾವು ಡಿಶಸ್ನ ಮಾಡ್ಬೋದು. ನನಗೆ ಪರ್ಟಿಕ್ಯುಲರಾಗಿ ನನಗೆ ಇದು ತುಂಬ ಇಷ್ಟ ಯಾವಾಗಲೂ ಮಾಡ್ಕೊಂಡು ತಿನ್ನೋದಕ್ಕೆ. ಸೊ ಮೊಟ್ಟೆ ಬೇಯಿಸಿರೋ ಮೊಟ್ಟೆ ಒಂದು ಐದು ಹಾಕಿದ್ದೀನಿ, ಕಟ್ ಮಾಡಿ ಹಾಕಿದ್ದೀನಿ. ಸೊ ಮೊಟ್ಟೆ ಬಂದ್ಬಿಟ್ಟು ತುಂಬ ಒಳ್ಳೆಯದಲ್ವ, ಸೊ ಅದಕ್ಕೋಸ್ಕರ ಮೊಟ್ಟೆಲಿ ನಾನು ಡಿಫ್ರೆಂಟಾಗಿ ನಾನು ಮಾಡ್ತಾಯಿರ್ತೀನಿ ಈ ಥರ. ಸೊ ಪೆಪ್ಪರ್ ಹಾಕಿದ್ದೀನಿ. ಪೆಪ್ಪರ್ ಖಾರಕ್ಕೆ ನೋಡಿಕೊಂಡು ನಾವು ಹಾಕ್ಕೊಬೇಕಾಗತ್ತೆ, ಯಾಕಂದರೆ ಚಿಲ್ಲಿ ಹಾಕಿರೋದ್ರಿಂದ, ಮೆಣಸಿನ್ಕಾಯಿ ಹಾಕಿರೋದ್ರಿಂದ ಅದಕ್ಕೋಸ್ಕರದಿಂದ ನೋಡ್ಕೊಂಡು ಖಾರ ಹಾಕ್ಕೊಬೇಕಾಗತ್ತೆ. ಖಾರ ಖಾರವಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕಿ ಕಲಸಿ ಚೆನ್ನಾಗಿ ನೀರು ಒಂದು ಸ್ವಲ್ಪ ನೀರು ಹಾಕ್ಕೊಬೇಕು, ಯಾಕಂದರೆ ಇದು ಗ್ರೇವಿ ಥರ ಆಗಬೇಕಲ್ವ, ಅದಕ್ಕೋಸ್ಕರದಿಂದ ಸ್ವಲ್ಪ ನೀರು ಹಾಕಿದ್ರೆ ನಿಂಬೆಹಣ್ಣೆಲ್ಲ ಹಾಕಿರ್ತೀವಲ್ಲ ಅದೆಲ್ಲ ಫುಲ್ಲು ಹೊಂದ್ಕೊಬೇಕು ಅಂತ ಅಂದ್ಬಿಟ್ಟು. ಸೊ ಈಗ ನೀರೆಲ್ಲ ಒಂದು ಸ್ವಲ್ಪ ಡ್ರೈ ಥರ ಆಗಬೇಕು, ಗೊಜ್ಜು ಥರನೂ ಆಗುತ್ತೆ ಅದು. ಇನ್ನು ಟೂ ಮಿನಿಟ್ಸ್ ನೋಡಿ ಈ ಥರ ಎಣ್ಣೆ ಎಲ್ಲ ಸೈಡಲ್ಲಿ ಎಣ್ಣೆ ಬಿಟ್ಕೊಬೇಕು. ಆವಾಗ ಎಣ್ಣೆ ಬಿಟ್ಕೊಂಡ್ರೆ ಇದು ಚೆನ್ನಾಗಿ ಫ್ರೈ ಆಗಿದೆ ಅಂತ ಅಂದ್ಬಿಟ್ಟು ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿದ್ದರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಬೇಕಾಗುತ್ತೆ. ಸೊ ಯಾವುದೇ ಅಡುಗೆ ಆದರೂ ಅಷ್ಟೇ ಫೈನಲ್ ಫೈನಲ್ಲಾಗಿ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆ ಅಡುಗೆ ರೆಡಿಯಾಗಿದೆ ಅಂತ ಅಂದ್ಬಿಟ್ಟು Egg Pepper Gravy ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಸೊ ಈ ಬ್ಲಾಗ್ ಏನಾನ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನೆಲ್ಲ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching my channel.